ರಾಜ್ಯ ಸರ್ಕಾರ ಬೆಂಗಳೂರಿಗೆ ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಅಂದ್ಬಿಟ್ಟು ಒಂದು ರಚನೆ ಮಾಡೋದು ಕೊಟ್ಟಿದ್ದಾರೆ. ಅದನ್ನು ಬಿಲ್ಲನ್ನು ಸರ್ಕಾರ ವಿಧಾನ ಸಭೆ ಮತ್ತು ವಿಧಾನ ಪರಿಷತ್ ಮುಂದೆ ಮನ್ನಣೆ ಮಾಡಿದ್ದಾರೆ. ಇದು ಕಾನೂನು ಬಾಹಿರ ಅಂದ್ಬಿಟ್ಟು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ರಾಜ್ಯ ಸರ್ಕಾರಕ್ಕೆ ಯಾವುದೇ ಕಾರಣಕ್ಕೂ ಗ್ರೇಟರ್ ಅಭಿವೃದ್ಧಿ ಪ್ರಾಧಿಕಾರ ಮಾಡೋದಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ.
ಸರ್, ಕ್ಯಾಮ್ರಾ ಕಡೆ.
ಕಾನೂನಲ್ಲಿ ಅವಕಾಶ ಇಲ್ಲ. ಅದನ್ನು ವಾಪಸ್ ಪಡಿಬೇಕು ಅಂದ್ಬಿಟ್ಟು ನಾನು ಒತ್ತಾಯ ಮಾಡ್ತೀನಿ. ಸಂವಿಧಾನ ಆರ್ಟಿಕಲ್ 243Q ಪ್ರಕಾರ ಮತ್ತು ಅಭಿವೃದ್ಧಿ ಮಂಡಳಿ ಯಾವ ರೀತಿ ಇರಬೇಕು ಅಂದರೆ ಗ್ರೇಟರ್ ಇದು ಆರ್ಟಿಕಲ್ 243R ಪ್ರಕಾರ ಸಂವಿಧಾನದಲ್ಲಿ ಹೇಳಿದ್ದಾರೆ. ಅದ್ರ ಪ್ರಕಾರ ರಚನೆ ಮಾಡಬೇಕಾಗಿದೆ. ಅದಕ್ಕೆ ಯಾರ್ಯಾರು ಸದಸ್ಯರಾಗಬೇಕು, ಯಾರು ಅಧ್ಯಕ್ಷ ಆಗಬೇಕು, ಯಾರು ಮೇಯರ್ ಆಗಬೇಕು ಅಂದ್ಬಿಟ್ಟು ಅದರಲ್ಲೇ ಹೇಳಿದ್ದಾರೆ. ಇದನ್ನು ಇವರು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಬೇರೆ ರಾಜ್ಯದ ಬೇರೆ ಕಡೆ ಇರ್ತಕ್ಕಂಥ ಗೃಹ ಮಂತ್ರಿಗಳು ಅವ್ರನ್ನೆಲ್ಲ ಸೇರಿಸ್ಕೊಂಡು ಇಲ್ಲಿ ಮಾಡೋದಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ ಅಂದ್ಬಿಟ್ಟು ನಾನು ಹೇಳ್ತೀನಿ. ಅವರು ಹೇಳಿ, ಸಂವಿಧಾನದಲ್ಲಿ ನಮ್ಗೆ ಅವಕಾಶ ಇದೆ ಅಂದರೆ ನಾವು ಒಪ್ಕೊಳ್ತೀವಿ, ತೋರಿಸ್ಬೇಕು. ಸಂವಿಧಾನದಲ್ಲಿ ಅವಕಾಶ ಇಲ್ಲ, ಆದ್ದರಿಂದ ಇದು ತೆರಿಗೆದಾರ ಹಣ ಪೋಲಾಗುತ್ತೆ, ಇದನ್ನು ಕೂಡಲೇ ಹಿಂಪಡಿಬೇಕು, ಕೋಟ್ಯಾಂತರ ರೂಪಾಯಿ ಲಾಸ್ ಆಗ್ತದೆ ಅಂದ್ಬಿಟ್ಟು ನಾನು ಈ ಸಂದರ್ಭ ಹೊಸ ಯೋಜನೆ ಮಾಡೋದಕ್ಕೆ ಈಗಾಗಲೇ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಇದೆ. ಇದನ್ನು ಒಡೆದು 4-5 ಮಾಡಿ ಬೆಂಗಳೂರನ್ನ ಹಾಳು ಮಾಡೋಕ್ಕೆ ಹೊರಟಿದ್ದಾರೆ. ಯಾಕೆಂದರೆ ಅವ್ರಿಗೆ ಒಂದು ಗೊತ್ತಾಗ್ಬಿಟ್ಟಿದೆ, ಬೆಂಗಳೂರು BJPಗೆ ಭದ್ರಕೋಟೆ ಅನ್ನೋ ಏಕೈಕ ಕಾರಣದಿಂದ ಏನಾದರೂ ಮಾಡಿ ವಾಮ ಮಾರ್ಗದಲ್ಲಿ ಅಧಿಕಾರ ಹಿಡಿಬೇಕು, ಎಲ್ಲ ಪಾಲಿಕೆಗೆ 4-5 ಮಾಡಿ ಗ್ರೇಟರ್ ಬೆಂಗಳೂರು ಅಡಿಯಲ್ಲಿ ಮಾಡಿ ನಾವು ಇದನ್ನು ಅಧಿಕಾರ ಚುಕ್ಕಾಣ ಹಿಡಿಬೇಕು ಅಂದ್ಬಿಟ್ಟು ಎಲ್ಲ ಪವರ್ಸ್ನ ಗ್ರೇಟರ್ ಬೆಂಗಳೂರಿಗೆ ತಗೊಂಡಿದ್ದಾರೆ. ಇದು ಕಾನೂನಲ್ಲಿ ಅವಕಾಶ ಇಲ್ಲ, ಸಂವಿಧಾನದಲ್ಲಿ ಅವಕಾಶ ಇಲ್ಲ, ಇದು 100% ಇದು ಮಾಡೋದಕ್ಕೆ ಸಾಧ್ಯ ಇಲ್ಲ.
ಸರ್, ಈಗ BBMP
ಸರ್, BBMP election ಕೂಡ ಲೇಟ್ ಮಾಡಿದ್ದಾರೆ, ಏನು?
BBMP election ಮಾಡಬೇಕು, ಮಾಡಲಿಲ್ಲ ಅವರು. ಇದನ್ನು ಸುಮ್ಮನೆ ತಳ್ಕೊಂಡು ಹೋಗ್ತಾ ಇದ್ದಾರೆ. ಇದು
ಅಲ್ಲ, ನಿಮ್ಮ ನಿಲುವೇನು ಸರ್? ಈಗ BBMP ಚುನಾವಣೆ ಅಂದಮೇಲೆ ಜನಪ್ರತಿನಿಧಿಗಳಿಲ್ಲ.
ಮಾಡಬೇಕಾ ಏನು ಮುಂದುವರ್?
BBMP ಚುನಾವಣೆ ಮಾಡಬೇಕು ಅಂದ್ರೆ ನಾನೇ ಅಲ್ಲ, ಪ್ರತಿಯೊಬ್ಬ ಬೆಂಗಳೂರು ನಗರದ ನಾಗರಿಕನು ಒತ್ತಾಯ ಮಾಡ್ತಾ ಇದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇದು ಉಗ್ರ ಹೋರಾಟಕ್ಕೂ ಕೂಡ ತಿರುಗುತ್ತೆ.